ನಮಸ್ತೆ ಆತ್ಮೀಯರೇ, ಜ್ಞಾನಗುರು Subhodhini ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಲಿಯುವ ವಿಧಾನವನ್ನು ತಿಳಿಸಿ ಅಂತ ಪ್ರಶ್ನೆ ಕೇಳಿದ್ದೀರಾ. ಕಲಿಯುವಂಥವರಲ್ಲಿ ನಾಲ್ಕು ಪ್ಲಸ್ ಒಂದು ಐದು ಗುಣಗಳಿರ್ತವೆ. ಕಲಿಕೆ ಯಾರ್ಯಾರು ಯಾವುದೇ ವಿದ್ಯೆಗಳನ್ನು, ಕಲೆಗಳನ್ನು, ಕೆಲಸಗಳನ್ನು ಕಲಿಯುವಂಥವರಲ್ಲಿ ಐದು ಗುಣಗಳು. ಈ ಮೊದಲನೇ ಗುಣಗಳು ಏನು ಅಂತಂದರೆ, ಐದು ಥರ ವರ್ಗದವರಲ್ಲಿ ಮೊದಲನೇ ವರ್ಗದವರು ಇವ್ರು ಯಾರು ಅಂದರೆ, ನಾನು ಕಲಿತಾ ಇದ್ದೀನಿ ಗುರುಗಳೇ, ಕಲಿತಾ ಇದ್ದೀನಿ ಕಲಿತಾ ಇದ್ದೀನಿ ಅಂತ ಹೇಳ್ತಾರೆ. ಎಲ್ಲ ವೃತ್ತಿಗೂ ಉದಾಹರಣೆ ಕೊಡೋದಕ್ಕಾಗೋದಿಲ್ಲ. ಒಂದಕ್ಕೆ ಉದಾಹರಣೆ, ಯಾರೋ ಒಬ್ಬ ಕೊಳಲು ಕಲಿಬೇಕು ಅಂತ ನನ್ನ ಹತ್ರ ಅವನ ಆಸೆಯನ್ನು ವ್ಯಕ್ತಪಡಿಸ್ತಾ, ಏನಪ್ಪ ಶುರು ಮಾಡ್ದೇನೆಯಾ? ಹಾಂ, ಮಾಡ್ತಾ ಇದ್ದೀನಿ ಗುರುಗಳೇ, ನಾನು ಕಲಿತಾ ಇದ್ದೀನಿ ಕಲಿತಾ ಇದ್ದೀನಿ. ಎಲ್ಲಿ ಕಲಿತಾ? ಇಲ್ಲ ಹೇಳ್ತೀನಿ ನಿಮಗೆ, ಹೇಳ್ತೀನಿ ಅಂತ. ಒಂದು ವರ್ಷ ಬಿಟ್ಟು ಕೇಳಿದೆ, ಏನಯ್ಯ ಕಲ್ತ್ಕೊಂಡೇನಯ್ಯ ಕೊಳಲು ಕಲಿಬೇಕು ಅಂತ? ಇಲ್ಲ ಗುರುಗಳೇ, ಕಲಿತಾ ಇದ್ದೀನಿ, ಕಲ್ತ ಮೇಲೆ ಹೇಳ್ತೀನಿ. ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಕೊನೆ ಒಂದ್ಸಲ ಸಿಕ್ತ. ಎಲ್ಲಿ ಕಲಿತಾ ಇದ್ದೀನಿ ಅಂದರೆ, ಅವನು ಎಲ್ಲೂ ಕಲ್ತಿಲ್ಲ ಇದುವರೆಗೂ, ಕೇವಲ ಮನಸ್ಸಲ್ಲಿ ಮಾತ್ರ ಕಲಿತಾವನೆ. ಅವನು ಇದುವರೆಗೂ ಕೊಳಲನ್ನು ಮುಟ್ಟೇ ಇಲ್ಲ, ಯಾವುದೇ ಕೊಳಲು ವಿಡಿಯೋಗಳನ್ನು ನೋಡಿಲ್ಲ, ಯಾವುದೇ ಕೊಳಲನ್ನ ಪುಸ್ತಕಗಳನ್ನು ಅವನು ನೋಡಿಲ್ಲ, ಯಾವುದೇ ಕೊಳಲು ವಾದಕರನ್ನು ಅವನು ಅಧ್ಯಯನನೇ ಮಾಡಿಲ್ಲ. ಕೇವಲ ಮನಸ್ಸಲ್ಲಿ ಕಲಿಯುವಂಥವ್ರು ಇವರು ಮೊದಲನೇ ವರ್ಗದವರು. ಎಲ್ಲ ವಿದ್ಯೆಗಳು ಕಲಿಯೋದಕ್ಕೆ ಆಸೆ, ಬಟ್ ಕಲಿತೀನಿ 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 ಅಂತ ಹೇಳ್ಕೊಂಡು ಕೇವಲ ಈ ರೀತಿ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಖಂಡಿತವಾಗ್ಲೂ ಇವ್ರು ಯಾರೂ ಕಲಿಯೋದಿಲ್ಲ. ಇವರು ಮೊದಲನೇ ವರ್ಗದವರು, ಕೇವಲ ಮನಸ್ಸಲ್ಲಿ ಕಲಿಯುವಂಥವ್ರು. ಇನ್ನು ಎರಡನೇ ವರ್ಗದವರು, ಈ ಎರಡನೇ ವರ್ಗದವ್ರು ಏನು ಮಾಡ್ತಾರೆ, ಒಂದು ಕಡ್ಡಿ ಹಿಡ್ಕೊಳ್ತಾರೆ, ಯಾವುದೋ ಒಂದು ಮುರಿದೋಗಿರೋದು ಕೊಳಲ್ ಥರ ಇರೋಂಥದ್ದು ಒಂದು ಕಡ್ಡಿ, ಅದಕ್ಕೆ ಮಾರ್ಕರಲ್ಲಿ ಮಾರ್ಕ್ ಹಾಕ್ತಾರೆ. ಮಾರ್ಕ್ ಹಾಕ್ಬಿಟ್ಟು ಟೈಮ್ ಸಿಕ್ಕಿದಾಗೆಲ್ಲ ಹಿಂಗೆ ಕೂತ್ಕೊಂಡು ಕಲಿತಾ ಇರ್ತಾರೆ. ಸುಮ್ಮನೆ ಅದನ್ನು ನುಡ್ಸೋದು, ಸೌಂಡ್ ಬರಲ್ಲ ಅಂತ ಊದ್ತಾ ಇರ್ತಾನೆ. ಹಿಂಗೆ ಹಿಂಗೆ ಅವನಿಗೆ ಯಾವ ಯಾವ ಬೆರಳುಗಳು ಬೇಕು ಆ ಬೆರಳುಗಳನ್ನೆಲ್ಲ ಮಾಡ್ತಾ ಇರ್ತಾನೆ. ಯಾಕೋ ಹಿಂಗೆ ಮಾಡ್ತೀಯ ಅಂದರೆ, ಕೊಳಲು ತಗೊಳಕ್ ನನ್ನ ಹತ್ರ ದುಡ್ಡಿಲ್ಲ, ಇದು ಪ್ರಾಕ್ಟೀಸೇ, ಇದನ್ನು ನಾನು ಹಂಗೆ ಮಾಡ್ತಾ ಇರ್ತೀನಿ, ಕಲಿತಾ ಇದ್ದೀನಿ ಅಂತ. ಅಂದರೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದೆ, ಕಲಿಯೋದಕ್ಕೆ ಅವನಿಗೆ ಖಂಡಿತವಾಗ್ಲೂ ಕಲಿಯುವಂಥ ಯೋಗ್ಯತೆ ಅರ್ಹತೆನೂ ಇದೆ. ಆದರೆ ಕೊಳಲು ತಗೊಂಡಿಲ್ಲ. ಕೊಳಲು ಬದಲು ಯಾವುದೋ ಒಂದು ಕಡ್ಡಿಗೆ ತೂತು ಮಾಡಿಬಿಟ್ಟು ಮಾರ್ಕ್ ಮಾಡಿ ಅದರಲ್ಲಿ ಅವನು ನುಡ್ಸೋದನ್ನು ಕಲಿತಾವನೆ. ಅಂದರೆ ಸಮಯ ಕೊಡ್ತಾವನೆ, ಇದು ವ್ಯರ್ಥ ಸಮಯ. ಈ ರೀತಿ ಮಾಡುವಂಥವ್ರು ಎರಡನೇ ವರ್ಗದ ಜನಗಳು. ಮೊದಲನೇ ವರ್ಗದಲ್ಲೂ ಮನ್ಸಲ್ಲಿ ಕಲಿತಾವನೆ, ಎರಡನೇ ವರ್ಗದವನು ಇಲ್ಲಿ ಕಲಿತಾವನೆ. ಇನ್ನು ಮೂರನೇ ವರ್ಗದವ್ರು ಇರ್ತಾರೆ. ಇವರು ನಿಜವಾಗಲೂ ಕೊಳಲನ್ನು ಹೋಗಿ ಎಲ್ಲೋ ಸಂತೆಲ್ಲೋ ಅಥವಾ ಯಾವುದೋ ಅಮೆಝಾನಲ್ಲೋ ಬುಕ್ ಮಾಡಿಬಿಟ್ಟು ತಗೊಂಬಂದಿರ್ತಾರೆ. ತಗೊಂಬಂದ್ಬಿಟ್ಟು ಒಂದ್ಸಲ ಹಿಂಗೆ ಊದ್ತಾನೆ, ಒಂದ್ಸಲ ಸೈಡಿಂದ ಊದ್ತಾನೆ, ಅವ್ನಿಗೆ ಏನೇನು ಬಂತು ಹಂಗೆಲ್ಲ ಮಾಡ್ತಾ ಇರ್ತಾನೆ. ಕಲಿತಾ ಇದ್ದೀನಿ ಕಲಿತಾ ಇದ್ದೀನಿ ಅಂತ ಅವ್ನು ಅನ್ಕೊಳ್ತಾನೆ, ಅಪಸ್ವರಗಳನ್ನು ನುಡಿಸ್ತಾನೆ. ಸುಮ್ಮನೆ ಪಿ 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 ಅಂತ ಅನ್ಕೊಂಡು ಯಾವುದೋ ಒಂದು ಬೆರಳನ್ನು ಅಲ್ಲಾಡ್ಸೋದು, ಅದರಲ್ಲಿ ಏನೋ ಒಂದು ಸ್ವರ ಮೂಡ್ತದೆ, ವಾಹ್ ಇದು ಸೂಪರ್ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನೇ ರಿಪೀಟ್ ಮಾಡೋದು. ಹಿಂಗೆ ಮಾಡಿ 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 ಯಾವುದೇ ಕಾರಣಕ್ಕೂ ಇವನು ಕೊಳಲಿದೆ ಇವನ ಹತ್ರ, ಇವನು ಸಮಯ ಕೊಡ್ತಾವನೆ, ಆದರೆ ಇವನು ಸರಿಯಾದ ಮಾರ್ಗದಲ್ಲಿ ಕಲಿತಾ ಇಲ್ಲ. ಆದ್ದರಿಂದ ಮೂರನೇ ವರ್ಗದವ್ರು ಈ ರೀತಿ ಕಲಿಯುವಂಥವ್ರು, ಕೇವಲ ಕೊಳಲು ತಗೊಂಬಂದು ಅವನಿಗೆ ಇಷ್ಟ ಬಂದಂಗೆ ನುಡಿಸ್ಕೊಂಡು ಹೋಗುವಂಥವ್ರು. ಇನ್ನು ನಾಲ್ಕನೇ ವರ್ಗದವರು ಯಾರಾದರೂ ಒಬ್ಬರು ಗುರುಗಳ ಮಾರ್ಗದರ್ಶನ ತಗೊಂಡು, ಗುರುಗಳಿಲ್ಲದೆ ಹೋದರೂ ಕೂಡ ಏನೋ ಯೂಟ್ಯೂಬು ಫೇಸ್ಬುಕ್ಕಲ್ಲೋ ಟಿ ವಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಕಲಿಯುವಂಥವ್ರು. ಅದಾದರೂ ಸರಿ, ಯಾರೋ ಗುರುಗಳ ಹತ್ರ ವೀಕ್ಲಿನೋ one day two days so weekly ಹೋಗಿ ಕಲ್ತ್ಕೊಳ್ಳುವಂಥವ್ರು ನಾಲ್ಕನೇ ವರ್ಗದ ಜನಗಳು. ಇವರೇನು ಮಾಡ್ತಾರೆ, ಒಂದು ಮೂರು ತಿಂಗಳು ಹೋಗ್ತಾರೆ, ಆರು ತಿಂಗಳು ಹೋಗ್ತಾರೆ, ಇಲ್ಲ ವರ್ಷ ಹೋಗ್ತಾರೆ, ಆಮೇಲೆ ಬಿಟ್ಬಿಡ್ತಾರೆ. ಇವರು ಹೋಗೋದಕ್ಕೆ ಸಾಧ್ಯವಿಲ್ಲ. ಒಂದು ವರ್ಷ ಹೋಗ್ತಾರೆ ಅಂತಂದರೆ ಏನು ಹೇಳ್ತಾ ಇದ್ದೀನಿ, ಇವ್ರಿಗೆ ದಿನನಿತ್ಯ ಪ್ರಾಕ್ಟೀಸ್ ಮಾಡಲ್ಲ ಇವರು. ಯಾವಾಗಲೋ ವಾರದಲ್ಲೋ ಹದಿನೈದು ದಿವಸದಲ್ಲೋ ಮೂಡ್ ಬಂದರೆ ತಿಂಗಳಿಗೆ ಒಂದ್ಸಲ ಮಾಡ್ತಾರೆ. ಇವ್ರ ಹತ್ರ ಕೊಳಲು ಇದೆ, ಇವ್ರ ಹತ್ರ ಮಾರ್ಗದರ್ಶಕರು ಇದ್ದಾರೆ, ಆದರೆ ಇವ್ರು ಅದಕ್ಕೆ ಸಮಯ ಕೊಡ್ತಾ ಇಲ್ಲ, ಹೆಚ್ಚಾಗಿ ಸಮಯ ಕೊಡ್ತಾ ಇಲ್ಲ. ಆದ್ದರಿಂದ ಸುಮ್ಮನೆ ತಕ್ಕ ಮಟ್ಟಿಗೆ ಬೇಸಿಕ್ ಅದ್ರ ಬಗ್ಗೆ ಕೊಳಲು ಬಗ್ಗೆ ನುಡಿಸೋದನ್ನು ತಿಳ್ಕೊಂಡಿರ್ತಾರೆ ಹೊರತು ಇವ್ರು ಯಾವತ್ತೂ ಜೀವನದಲ್ಲಿ ಕಲಿಯೋದಿಲ್ಲ. ಕಲ್ತ್ಕೊಂಡ್ರು ಕೂಡ ಒಂದೋ ಎರಡೋ ಹಾಡುಗಳನ್ನು ಕಲ್ತಿರ್ತಾರೆ, ಸಂಪೂರ್ಣವಾಗಿ ಕರಗತ ಮಾಡ್ಕೊಂಡಿರೋದಿಲ್ಲ. ಇದು ನಾಲ್ಕನೇ ವರ್ಗದ ಜನಗಳು. ಇನ್ನು ಐದನೇ ವರ್ಗದ ಜನಗಳು ಯಾರ್ಯಾರು ಇರ್ತಾರಲ್ಲ, ಇವರು ಒಬ್ಬ ಗುರುಗಳನ್ನು ನಿರಂತರವಾಗಿ ಮಾಡಿ ಟಾರ್ಗೆಟ್ ಇಟ್ಕೊಳ್ತಾರೆ. ಮೂರು ವರ್ಷ ಐದು ವರ್ಷ ಅಂದರೆ ನಾನು ಬೇಸಿಕ್ ಕೊಳಲು ವಾದಕ, ಅಡ್ವಾನ್ಸ್ ಕೊಳಲು ವಾದಕ, ಮಾಸ್ಟರ್ ಲೆವೆಲ್ ಕೊಳಲು ವಾದಕ, ಇಡೀ ಜೀವನವನ್ನು ಅದಕ್ಕೆ ಅಂತ ಡೆಡಿಕೇಟೆಡ್ ಆಗಿ ಇಟ್ಟುಬಿಡ್ತಾರೆ. ಇವರು ಸಾಧಕರು ಅಂತ ಕರಿಬಹುದು. ಇಂಥವ್ರು ಮಾತ್ರ ಸಂಗೀತ ವಿದ್ವಾಂಸರಾಗ್ತಾರೆ ಹೊರತು ಬೇರೆ ಯಾರು ಈ ರೀತಿ ಇನ್ನು ನಾಲ್ಕು ವರ್ಗದವರು ಸುಮ್ಮನೆ ಜೀವನವನ್ನು ಟೈಮ್ ವೇಸ್ಟ್ ಮಾಡ್ತಾರೆ ಅಂದರೆ ನನ್ನ ಪ್ರಕಾರ ಅದೆಲ್ಲ ಟೈಮ್ ವೇಸ್ಟ್. ಇವರು ಯಾವತ್ತೂ ಮುಂದುವರಿಯೋದಕ್ಕೆ ಸಾಧ್ಯವಿಲ್ಲ. ಈ ಐದನೇ ವರ್ಗದವರು ಫೋರ್ ಪ್ಲಸ್ ಒನ್ ಅಂತ ಹೇಳಿದ್ದೀನಿ. ಏನಕ್ಕೆ ಅಂದರೆ ಈ ನಾಲ್ಕು ಒಂದೇ ಕ್ಯಾಟಗರಿ, ಇನ್ನು ಒಂದಿದೆಯಲ್ಲ ಇವರು ಸಾಧಕರು. ಇವರು ಅತ್ಯದ್ಭುತವಾದ ಜೀವನದಲ್ಲಿ ಏನನ್ನ ಬೇಕಾದರೂ ಕಲಿಬಹುದು. ಇಲ್ಲಿ ಕಲಿಬೇಕು ಅಂತ ಯಾರ್ಯಾರು ಅಂದ್ಕೊಳ್ತೀರಾ, ಈ ಐದು ವರ್ಗದಲ್ಲಿ ಸಿಗ್ತಾರೆ. ಕೇವಲ ಕೊಳಲ್ ಬಗ್ಗೆ ಮಾತ್ರ ಅಲ್ಲ, ಇದು ವ್ಯಾಪಾರ ವ್ಯವಹಾರಕ್ಕೂ ಅನ್ವಯ, ಪ್ರತಿಯೊಂದು ಕಲೆ ವಿದ್ಯೆಗಳಿಗೂ ಅನ್ವಯ. ನೀವು ಜೀವನದಲ್ಲಿ ಏನೇನು ಮಾಡ್ತಾ ಇದ್ರೋ ಇದೆಲ್ಲವೂ ಕೂಡ ನನ್ನ ಪ್ರಕಾರ ಸಂಗೀತನೇ. ಆ ಸಂಗೀತವನ್ನು ಕಲ್ತ್ಕೊಂಡಾಗ, ಅಂದರೆ ನುರಿತ ಸಂಗೀತ ಗಾಯಕರು ಅಥವಾ ಸಂಗೀತ ತಜ್ಞರು ಯಾರಿದ್ದಾರೆ ಅವರು ನುಡಿಸೋದೇ ಬೇರೆ, ಅವರು ಹಾಡೋದೇ ಬೇರೆ, ಸಾಮಾನ್ಯವಾಗಿ ಹಾಡೋರೇ ಬೇರೆ. ಆದ್ದರಿಂದ ನುರಿತ ಅಂದರೆ ಸ್ಪೆಷಲಿಸ್ಟ್, ಎಕ್ಸ್ಪರ್ಟ್ ಇವರು ಆಗಬೇಕು ಅಂದರೆ ಕಲಿಕೆಗೆ ಈ ರೀತಿ ವಿಧಾನಗಳಿದ್ದಾವೆ. ಈ ನಾಲ್ಕು ಪ್ಲಸ್ ಒಂದು ಐದು ವಿಧಾನದಲ್ಲಿ ನೀನು ಯಾವ ವಿಧಾನದಲ್ಲಿದೆಯಾ, ಯಾವ ವರ್ಗದಲ್ಲಿದೆಯಾ ಕಾಮೆಂಟ್ ಮಾಡಿ. ಇದೆಲ್ಲವೂ ಕೂಡ ನಯಾ ಪೈಸಕ್ಕೆ ಕೆಲ್ಸಕ್ಕೆ ಬರೋದಿಲ್ಲ, ಏನೂ ಉಪಯೋಗಕ್ಕೆ ಬರಲ್ಲ. ನೀವು ಯಾವತ್ತೂ ಸಂಗೀತವನ್ನು ಕಲಿಯೋದಕ್ಕೆ ಸಾಧ್ಯವೇ ಇಲ್ಲ. ಇದೇ ರೀತಿ ವ್ಯಾಪಾರನೂ ಅಷ್ಟೇ, ಫೋರ್ ಪ್ಲಸ್ ಒನ್ ಇವನು ಮಾತ್ರ ಉದ್ಧಾರ ಆಗ್ತಾನೆ, ಅವನು ದುಡ್ಡು ಮಾಡ್ತಾನೆ, ಹೆಸರು ಮಾಡ್ತಾನೆ. ಇನ್ನು ಮಿಕ್ಕದವ್ರು ಯಾರೂ ಮಾಡೋದಿಲ್ಲ. ಸುಮ್ಮನೆ ಬರ್ತಾರೆ, ಹೋಗ್ತಾರೆ, ಇರ್ತಾರೆ. ಅಟೆಂಡೆನ್ಸ್ ಇದೆ, ಖಂಡಿತವಾಗ್ಲೂ ಅವನು ಕೊಳಲು ಕಲಿತಾ ಇದ್ದಾನೆ ಅಂತ ಹೇಳ್ತಾರೆ ಹೊರತು ಕಲ್ತಿದ್ದಾನೆ ಅಂತ ಯಾರೂ ಹೇಳೋದಿಲ್ಲ.
ಕಲಿತಾ ಇದ್ದಾನೆ ಬೇರೆ, ಕಲ್ತಿದ್ದಾನೆ ಬೇರೆ. ಕಲ್ತಿದ್ದಾನೆ ಅಂದರೆ ಈ ಫೋರ್ ಎಲ್ಲ ಕಲಿತಾ ಇದ್ದಾರೆ, ಇದು ಒನ್ ಮಾತ್ರ ಕಲ್ತಿದ್ದಾನೆ. ಇವನು ಅದ್ಭುತವಾಗಿ ನುಡಿಸ್ತಾನೆ. ಯಾಕೆ ನುಡಿಸ್ತಾನೆ? ಇವನು ಆಲ್ರೆಡಿ ಡೆಡಿಕೇಟೆಡ್ ಆಗಿ ಅದಕ್ಕೆ ಸಮರ್ಪಣೆ ಮಾಡಿಬಿಟ್ಟಿದ್ದಾನೆ. ಅಂದರೆ ಸಮಯವನ್ನು ಕೊಡ್ತಾನೆ. ಸರಿಯಾದ ಮಾರ್ಗದಲ್ಲಿ ಸರಿಯಾದ ಗುರುಗಳ ಬಳಿ ಎಲ್ಲವನ್ನು ಅತ್ಯದ್ಭುತವಾಗಿ ಕಲಿಯುವಂಥವ್ರು ಬೇರೆ. ಈ ನಾಲ್ಕು ವ್ಯಕ್ತಿಗಳು ಯಾರ್ಯಾರಿದ್ದಾರೆ ವರ್ಗದವರು, ಇವರು ಕಲಿಯುವಂಥ ರೂಟ್ಗಳು ಬೇರೆ. ಇವರು ಜನ್ಮ ಜನ್ಮಕ್ಕೂ ಕಲಿಯೋದಿಲ್ಲ, ಕೇವಲ ಈ ಜನ್ಮ ಅಲ್ಲ, ಇನ್ನೊಂದು ಹತ್ತು ಜನ್ಮ ಹುಟ್ಟು ಬಂದರೂ ಕೂಡ ಕಲಿಯೋದಿಲ್ಲ, ಕಲಿಯೋಕ್ಕೆ ಸಾಧ್ಯವೂ ಇಲ್ಲ. ಆದ್ರಿಂದ ಚೆನ್ನಾಗಿ ತಿಳ್ಕೊಳ್ಳಿ, ಈ ನಾಲ್ಕು ಜನನ ಒಂದೇ ತಕಡಿಗೆ ಹಾಕಿದ್ದೀನಿ, ಕಲ್ತಿರೋರನ್ನು ಮಾತ್ರ ಇನ್ನೊಂದು ತಕಡಿಗೆ ಹಾಕಿದ್ದೀನಿ. ಯಾವುದೇ ಕಲಿಬೇಕಾದ್ರೆ ಅದಕ್ಕೊಂದು ನಿಯಮಗಳಿದ್ದಾವೆ. You want to play the game, you know the rule. ಅಷ್ಟು ಸುಲಭವಾಗಿ ಯಾವುದೇ ಕಲೆಗಳು, ವಿದ್ಯೆಗಳು, ಕೆಲಸಗಳು ಎಲ್ಲರಿಗೂ ಒಲಿಯೋದಕ್ಕೆ ಸಾಧ್ಯವಿಲ್ಲ, ಬಹಳ ಬಹಳ ವಿರಳ. ಅದಕ್ಕೆ ಮೊದಲು ಯೋಗ್ಯತೆ ಅರ್ಹತೆ ಅನ್ನೋದು ಇರಬೇಕು. ಆ ಯೋಗ್ಯತೆ ಅರ್ಹತೆಯನ್ನು ಬೆಳೆಸ್ಕೊಂಡ್ರೆ ಮಾತ್ರ ಈ ಐದನೇ ವರ್ಗದವ್ರು ನೀವು ಆಗ್ತೀರಾ. ಬೆಳೆಸ್ಕೊಳ್ಳಿಲ್ಲ ಖಂಡಿತವಾಗ್ಲೂ ನೀವು ಆಗೋದಕ್ಕೆ ಸಾಧ್ಯವೇ ಇಲ್ಲ. ನಿಮಗೆಲ್ಲ ಕಲಿಯೋಕ್ಕೆ ಆಸೆ ಇದೆ, ಎಲ್ಲೋ ಒಂದು ರೀತಿ ನಿಮಗೆ ಅದು ದಕ್ತಾ ಇಲ್ಲ, ಅಲ್ಲಿ ಗಂಟ ಹೋಗ್ತೀರ, ಬಾಯಿಗೆ ಬಂದು ಕೈಗೆ ಬಂತು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಆ ರೀತಿ ಆಗ್ತಾ ಇದ್ರೆ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಅತ್ಯದ್ಭುತವಾದ ಮಾರ್ಗದರ್ಶನ ಪರಿಹಾರಗಳು ನಿಮಗೆ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.